ನಮಸ್ಕಾರ. ನಾನು ಕನ್ನಡಿಗ, ಕರ್ನಾಟಕ ನನ್ನದು ಎನ್ನುವ ಸದ್ವಿಚಾರ ಚಿಂತನೆಗಳಿಂದ ಯಾರ ಹೃದಯವೂ ಕಂಪಿಸೋದಿಲ್ವೋ, ಕನ್ನಡ ಮಾತೆಗೆ ಒದಗಿರುವಂಥ ದುಸ್ಥಿತಿಯಿಂದ ಯಾರ ಹೃದಯ ತಲ್ಲಣಿಸೋದಿಲ್ವೋ ಅಂಥವನ ಹೃದಯ ಹೃದಯ ಅಲ್ಲ, ಅದು ಕಲ್ಲು ಬಂಡೆ, ಅದು ದೇಹ ಅಲ್ಲ, ಮೋಟು ಮರ. ಹಾಗಂತ ಕನ್ನಡದ ಕುಲಪುರೋಹಿತ ಆಲೂರು ವೆಂಕಟರಾಯರು ಹೇಳ್ತಾರೆ. ಹ್ಮ್ ಅಗೊಳ್ಳಿ, ಅಂಥ ಕನ್ನಡದ ಸ್ಥಿತಿಗತಿಯನ್ನು ಮತ್ತೆ ಔನ್ನತ್ಯಕ್ಕೇರಿಸುವಂಥ ಹೊತ್ತು ಬಹಳ ಹತ್ತಿರ ಬಂದಿದೆ. ಕಳೆದ ಹತ್ತು ವರ್ಷಗಳಲ್ಲಿ ನಾವು ನಾಲ್ಕು ಮುಖ್ಯಮಂತ್ರಿಗಳನ್ನು ಕಂಡಿದ್ದೀವಿ. ಅಭಿವೃದ್ಧಿಯ ದೃಷ್ಟಿಯಿಂದ ನಗಣ್ಯವೇ ಸರಿ. ಅಕ್ಕಪಕ್ಕದ ರಾಜ್ಯಗಳು ವೇಗವಾಗಿ ಓಡ್ತಾ ಇದ್ದಾಗ ನಾವು ಮಾತ್ರ ನೋಡ್ತಾ ಕೂತಿದ್ದೀವಿ ಹೊರತು ಯಾವ ದೃಷ್ಟಿಯಿಂದಲೂ ಮುಂದಕ್ಕೆ ಹೋಗುವ ಲಕ್ಷಣಗಳು ಕಾಣ್ತಿಲ್ಲ. ಈಗ ಮತ್ತೊಂದು ಚುನಾವಣೆ ಬಂದಿದೆ. ಚುನಾವಣೆ ಅಂತಂದರೆ ಮತ್ತೆ ಅದೇ ಹಳೆಯ ಜಾತಿ ಲೆಕ್ಕಾಚಾರ, ಹಳೆಯ ಪ್ರಣಾಳಿಕೆಗಳು, ಹಳೆಯ ಆಶ್ವಾಸನೆಗಳು ಮತ್ತು ಹೆಂಡ ಮತ್ತು ಹಣದ ಹೊಳೆಯನ್ನು ಹರಿಸೋದು. ಯೋಚನೆ ಮಾಡಿ ಮಿತ್ರರೇ, ಒಬ್ಬ ವ್ಯಕ್ತಿ ಎಮ್ ಎಲ್ ಎ ಆಗ್ತಾನೆ ಅಂತಂದರೆ ಐದು ವರ್ಷಗಳ ಕಾಲ ಆಳ್ತಾನೆ, ಹೆಚ್ಚು ಕಡಿಮೆ ಎರಡು ಸಾವಿರ ದಿನಗಳು. ಒಂದು ಓಟಿಗೆ ಆತ ಒಂದು ಸಾವಿರ ರೂಪಾಯಿ ಕೊಡ್ತಾನೆ ಅಂತಂದರೆ ಎರಡು ಸಾವಿರ ದಿನಗಳಿಗೆ ಲೆಕ್ಕಾಚಾರ ಹಾಕಿದರೆ ದಿನಕ್ಕೆ ಐವತ್ತು ಪೈಸೆ ಬಂತು. ಭಿಕ್ಷುಕನು ಕೂಡ ದಿನಕ್ಕೆ ಐವತ್ತು ಪೈಸೆ ತೆಗೆದುಕೊಳ್ಳುವ ಹೊತ್ತಿನಲ್ಲಿ ನಾವು ಅತ್ಯಂತ ಶ್ರೇಷ್ಠವಾಗಿರುವ ಮತವನ್ನು ಐವತ್ತು ಪೈಸೆ ಪರ್ ಡೇ ಲೆಕ್ಕದಲ್ಲಿ ಕೊಟ್ಬಿಡ್ತೀವಿ ಅಂತಂದರೆ ಹೀನ ಅಲ್ವೇನೋ? ಒಂದು ಹೊಸ ಆಲೋಚನೆ ಬೇಕು. ಎರಡು ಸಾವಿರದ ಇಪ್ಪತ್ತೆರಡರ ವೇಳೆಗೆ ಭಾರತವನ್ನು ಜಗತ್ತಿನಲ್ಲಿ ಯಾರಿಗೂ ಕಡಿಮೆ ಇಲ್ಲದಂತೆ, ಯಾವ ಕ್ಷೇತ್ರದಲ್ಲೂ ಕಡಿಮೆ ಇಲ್ಲದಂತೆ ಮುಂದಕ್ಕೆ ತಗೊಂಡು ಹೋಗ್ತೀನಿ ಅಂತ ಈ ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಹೇಳ್ತಿರ್ಬೇಕಾದ್ರೆ ನಾವು ಕೂಡ ಅದೇ ಚಾಲೆಂಜ್ ಮಾಡೋದು ಬೇಡವೇನು? ಎರಡು ಸಾವಿರದ ಇಪ್ಪತ್ತೆರಡರ ವೇಳೆಗೆ ಕರ್ನಾಟಕವನ್ನು ಕೂಡ ಯಾವುದಕ್ಕೂ ಕಡಿಮೆ ಇಲ್ಲದಂತೆ ನಾವು ಮುಂದುವರಿಸ್ಕೊಂಡು ತಗೊಂಡು ಹೋಗ್ತೀವಿ ಅಂತ ಹೇಳಬಲ್ಲ ಛಾತಿ ಇರೋ ನಾಯಕನಿಗೆ ನಾವು ಕರ್ನಾಟಕವನ್ನು ಒಪ್ಪಿಸಬೇಕು. ಈ ಬಾರಿಯ ಚುನಾವಣೆ ಹಳೆಯ ಚುನಾವಣೆ ಅಂತಾಗಬಾರ್ದು. ಅದಕ್ಕೋಸ್ಕರವೇ ನಾವೊಂದು ಕನಸು ಕಟ್ಟಬೇಕಾಗಿದೆ. ಆ ಕನಸನ್ನೇ ನನ್ನ ಕನಸಿನ ಕರ್ನಾಟಕ ಅಂತ ಕರೆದಿರೋದು. ಯುವಾ ಬ್ರಿಗೇಡ್ ಈ ಒಂದು ಹೊಸ ಕಲ್ಪನೆಯನ್ನು ತಗೊಂಡು ಬಂದಿದೆ. ನಾವೆಲ್ಲರೂ ಕನಸಿನ ಕರ್ನಾಟಕ ಕಟ್ಟಬೇಕು. ನೆನ್ಪಿಟ್ಕೊಳ್ಳಿ ಮಿತ್ರರೇ, ಕರ್ನಾಟಕದಲ್ಲಿ ಯಾವುದಕ್ಕೂ ಕೊರತೆ ಇಲ್ಲ. ಹೇಗೆ ಭಾರತ ಅತ್ಯಂತ ಸಂಪದ್ಭರಿತ ಅಂತ ನಾವು ಮಾತಾಡ್ತೀವೋ, ಆ ಭಾರತದ ಒಂದು ಅಂಗವಾಗಿರುವ ಕರ್ನಾಟಕದಲ್ಲೂ ಕೂಡ ಎಲ್ಲ ಸಂಪತ್ತಿದೆ. ಬರೀ ಅರಣ್ಯ ಸಂಪತ್ತನ್ನೇ ಲೆಕ್ಕ ಹಾಕ್ಕೊಂಡು ನೋಡಿ. ಇಡೀ ದೇಶದ ಇಪ್ಪತ್ತೆರಡರಷ್ಟು ಭೂಭಾಗವನ್ನು ಹೊಂದಿರುವಂಥ ನಮ್ಮಲ್ಲಿ ಅದರ ಅರ್ ಅರಣ್ಯ ಭಾಗವೇ ಹದಿನೈದು ಪರ್ಸೆಂಟ್ನಷ್ಟಿದೆ. ಹತ್ತು ಪರ್ಸೆಂಟ್ನಷ್ಟು ಕಾಯ್ದಿಟ್ಟ ಮೀಸಲಿಟ್ಟ ಅರಣ್ಯ ಅಂತ ನಾವು ಲೆಕ್ಕ ಹಾಕಿದಾದರೂ ಪಶ್ಚಿಮ ಘಟ್ಟಗಳು ಎಂಥ ಘನವಾದ ಕಾಡುಗಳ ಮೂಲಕ ಇಡೀ ಕರ್ನಾಟಕಕ್ಕೆ ಒಂದು ಸಂಪತ್ತಾಗಿ ನಿಂತಿದೆ ಅನ್ನೋದನ್ನು ನಾವು ಊಹಿಸೋದು ಕಷ್ಟ. ಆದರೆ ದುರ್ದೈವ ಏನು ಗೊತ್ತೇನು, ಈ ಕಾಡನ್ನು ಕಡಿಯೋದ್ರಲ್ಲೂ ಅಷ್ಟೇ ನಿಸ್ಸೀಮರಾಗ್ಬಿಟ್ಟಿದ್ದೀವಿ ನಾವು. ಕಳೆದ ಕೆಲವು ದಶಕಗಳಿಂದ ಎಷ್ಟು ವೇಗವಾಗಿ ಕಾಡನ್ನು ನಾಶ ಮಾಡ್ತಿದ್ದೀವಿ ಅಂತಂದರೆ, ಇತ್ತೀಚೆಗೆ ಕಾವೇರಿ ಜಲಾನಯನ ಪ್ರದೇಶದಲ್ಲೇ ವಿದ್ಯುತ್ ತಂತಿಯನ್ನು ಎಳೆಯೋ ನೆಪದಲ್ಲಿ ಸಾವಿರಾರು ಮರಗಳನ್ನು ನಾಶ ಮಾಡಿಬಿಟ್ಟಿದ್ದೀವಿ.
ಕಾವೇರಿ ಜಲಾನಯನದಲ್ಲಿ ಮಳೆ ಆಗಲಿಲ್ಲ ಅಂತಂದರೆ ಹಾಗೆ ಕಾವೇರಿಯಲ್ಲಿ ನೀರಿರೋದು ಸಾಧ್ಯವಾ? ಕಾವೇರಿಯಲ್ಲಿ ನೀರಿಲ್ಲ ಅಂತಂದರೆ ಬೆಂಗಳೂರಿಗರು ಏನು ಮಾಡಬೇಕು, ಮೈಸೂರಿಗರು ಏನು ಮಾಡಬೇಕು, ಮಂಡ್ಯದವ್ರು ಏನು ಮಾಡಬೇಕು? ಇವೆಲ್ಲವನ್ನೂ ಯಾವತ್ತೂ ಯಾರೂ ಆಲೋಚಿಸೋದೇ ಇಲ್ವಲ್ಲ. ಕಳೆದ ಹತ್ತು ವರ್ಷಗಳಲ್ಲಿ ಮಳೆಯ ಪ್ರಮಾಣ ಆ ಭಾಗದಲ್ಲಿ ಐವತ್ತು ಪರ್ಸೆಂಟ್ನಷ್ಟು ಕಡಿಮೆ ಆಗಿದೆ. ಇದನ್ನೆಲ್ಲ ಯೋಚನೆ ಮಾಡಿದಾಗ ಹೊಟ್ಟೆ ಉರಿಯುತ್ತೆ. ನನ್ನ ಕನಸಿನ ಕರ್ನಾಟಕದಲ್ಲಿ ಮರಗಳನ್ನು ಕಡಿಯುವಂತಿಲ್ಲ, ಬದಲಿಗೆ ಮರಗಳನ್ನು ಸಸಿಯನ್ನು ನೆಟ್ಟು ಮರ ಮಾಡುವಂಥ ಕಲ್ಪನೆ ಆಗಬೇಕು. ಅನೇಕರು ಪೃಥ್ವಿಯೋಗ ಅಂತ ವೈ ಬಿ ಜೊತೆ ಜಾಯಿನ್ ಆಗಿ ಕೆಲಸ ಮಾಡಿದರು. ಕೆಲವರು ಸೀಡ್ವಾಲ್ನ ಕಲ್ಪನೆಯನ್ನು ಕಟ್ಟಿಕೊಂಡಿದ್ದಾರೆ. ಇನ್ನೂ ಕೆಲವರು ಕೋಟಿ ಸಸಿಗಳನ್ನು ನೆಟ್ಟು ವೃಕ್ಷ ಮಾಡುವಂಥ ಚಿಂತನೆ ಕಟ್ಟಿಕೊಂಡಿದ್ದಾರೆ. ಇದೆಲ್ಲವೂ ಕನಸಿನ ಕರ್ನಾಟಕದ ಹೆಜ್ಜೆ ಮಾತ್ರ. ಕಾಡಿದ್ದರೆ ಮಳೆ ಅನ್ನೋದು ನಾವೆಲ್ಲರೂ ಮಾತಾಡ್ತಾನೆ ಇರ್ತೀವಿ. ಕಾಡನ್ನೇ ಕಡಿತಾ ಹೋದರೆ ಮಳೆ ಎಲ್ಲಿಂದ ಆಗಬೇಕು ಹೇಳಿ? ಇರುವ ಗುಡ್ಡ ಗುಡ್ಡಗಳನ್ನೇ ನಾವು ಗಣಿಗಾರಿಕೆಗೆ ಅಂತ ಕೊಡ್ತಾ ಹೋಗ್ಬಿಟ್ರೆ ಇರುವ ಭಾಗವೂ ಕೂಡ ಬಂಜರಾಗಿ ಹೋಗುತ್ತೆ, ಬರಗಾಲ ಆವರಿಸ್ಕೊಂಡ್ಬಿಡುತ್ತೆ. ಈ ವರ್ಷವೇ ನಾವು ಸುಮಾರು ನೂರ ಮೂವತ್ತೊಂಬತ್ತು ತಾಲೂಕುಗಳನ್ನು ಮುಂಗಾರಿನ ಹೊತ್ತಿನ ಬರಗಾಲದ ತಾಲೂಕುಗಳು ಅಂತ ಘೋಷಿಸಿದ್ದೀವಿ. ನೂರ ಅರವತ್ತು ತಾಲೂಕುಗಳನ್ನು ಹಿಂಗಾರಿನ ಹೊತ್ತಿನ ಬರಗಾಲ ಪ್ರದೇಶಗಳು ಅಂತ ಘೋಷಿಸಿದ್ದೀವಿ. ಯೋಚನೆ ಮಾಡಿ ಎಷ್ಟರ ಮಟ್ಟಿಗೆ ವರ್ಷದಿಂದ ವರ್ಷಕ್ಕೆ ಬರಗಾಲದ ಪ್ರದೇಶಗಳು ಹೆಚ್ಚಾಗ್ತಾ ಹೋಗ್ತಿವೆ ಅಂತ. ಬರಗಾಲದ ಪ್ರದೇಶಗಳು ಯಾಕೆ ಜಾಸ್ತಿ ಆಗ್ತಿವೆ ಗೊತ್ತೇನು? ಯಾವುದು ಅಬಂಡೆಂಟ್ ನೀರಿನ ಸೋರ್ಸ್ ಆಗಿತ್ತೋ ಅವೆಲ್ಲವನ್ನು ನಾಶ ಮಾಡ್ತಾ ಹೋಗ್ತಿದ್ದೀವಿ. ದುರ್ದೈವದ ಸಂಗತಿ ಅಂತಂದರೆ ಇವತ್ತು ಕೃಷಿ ಕ್ಷೇತ್ರದಲ್ಲಿ ನಾವು ನಾಲ್ಕು ಪರ್ಸೆಂಟ್ನಷ್ಟು ಮಾತ್ರ ಕೆರೆ ಮತ್ತು ಕಲ್ಯಾಣಿಯಂಥ ಓಪನ್ ಸೋರ್ಸ್ ಆಗಿರುವಂಥ ನೀರಿನ ಸೋರ್ಸ್ಗಳನ್ನು ಬಳಸ್ಕೊಂಡು ಕೃಷಿ ಮಾಡ್ತಾ ಇದ್ದರೆ ನಲವತ್ತು ಪರ್ಸೆಂಟಷ್ಟು ಕರ್ನಾಟಕದ ಕೃಷಿ ಅವಲಂಬಿತವಾಗಿರೋದು ಕೊಳವೆ ಬಾವಿಗಳ ಮೇಲೆ ಮಾತ್ರ. ಅದಾಗಲೇ ಕೋಲಾರದಂಥ ಜಾಗದಲ್ಲಿ ಸಾವಿರದ ನಾಲ್ಕುನೂರು ಅಡಿ ಸಾವಿರದ ಐದುನೂರು ಅಡಿಗೆ ಕೊಳವೆ ಬಾವಿಗಳನ್ನು ಕೊರೆದ್ರೂ ನೀರು ಸಿಗದೇ ಇರುವಂಥ ಪರಿಸ್ಥಿತಿ ಇದೆ. ವಾಟರ್ ಟೇಬಲ್ ದಿನೇ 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 ಕುಸಿತಾ ಇದೆ. ಇನ್ನೆಷ್ಟು ದಿನಗಳ ಕಾಲ ನಾವು ಕೃಷಿಯನ್ನು ನಡೆಸಬಹುದು ಆಲೋಚನೆ ಮಾಡಿ. ಇರೋದು ಒಂದೇ ಒಂದು ಮಾರ್ಗ, ಯಾವ ಕೆರೆಗಳನ್ನು ನಮ್ಮ ಪೂರ್ವಜರು ಕಟ್ಟಿದ್ರೋ ಅದನ್ನು ಮತ್ತೆ ನಳನಳಿಸುವಂತೆ ಮಾಡಬೇಕು. ಸುರಿದ ಮಳೆಯ ಒಂದೇ ಒಂದು ಹನಿಯೂ ಕೂಡ ವ್ಯರ್ಥವಾಗದಂತೆ ಅದನ್ನು ಕೆರೆಯಲ್ಲಿ ಕಲ್ಯಾಣಿಯಲ್ಲಿ ಕಾಪಿಡುವಂಥ ಕೆಲಸ ಆಗಬೇಕಾಗಿದೆ. ಅಫ್ಕೋರ್ಸ್ ಯುವಾ ಬ್ರಿಗೇಡ್ ಇದಕ್ಕೋಸ್ಕರವೇ ಬಹಳ ಹಿಂದೆಯೇ ಕಲ್ಯಾಣಿಗಳ ಪುನರುಜ್ಜೀವನ ಅಂತ ಆಲೋಚನೆ ಮಾಡಿಕೊಂಡು ಎಂಬತ್ತಕ್ಕೂ ಹೆಚ್ಚು ಕಲ್ಯಾಣಿಗಳನ್ನು ಸ್ವಚ್ಛ ಮಾಡ್ತು. ನಮ್ಮ ಸಾಮರ್ಥ್ಯ ಇದ್ದಿದ್ದು ಅಷ್ಟೇ. ಆದರೆ ಸಂತೋಷದ ಸಂಗತಿ ಏನು ಗೊತ್ತೇನು? ಫಿಲಮ್ ಆಕ್ಟರ್ ಆಗಿದ್ದಂಥ ಯಶ್ ಕೂಡ ಈ ಕ್ಷೇತ್ರಕ್ಕೆ ಧುಮುಕಿ ಆನಂತರದ ದಿನಗಳಲ್ಲಿ ಕೆರೆಯನ್ನೇ ಉಜ್ಜೀವನಗೊಳಿಸುವಂಥ ಪ್ರಯತ್ನ ಮಾಡಿದ್ರಲ್ಲ. ಯಾವುದನ್ನು ಸರ್ಕಾರ ಮಾಡಬೇಕಿತ್ತೋ ಅದನ್ನು ಎನ್ ಜಿ ಒಗಳು ಮಾಡುವಂಥ ಹಂತ ಬಂತಲ್ಲ. ನನ್ನ ಕನಸಿನ ಕರ್ನಾಟಕ ಅಂದಾಗ ನನಗನಿಸೋದು ಕೆರೆಗಳು ತುಂಬಿರುವಂಥ ಕರ್ನಾಟಕ, ಕಲ್ಯಾಣಿಗಳು ತುಂಬಿರುವಂಥ ಕರ್ನಾಟಕ, ಮಳೆಯ ಒಂದು ಹನಿ ಕೂಡ ಪೋಲಾಗದಂತೆ ಕಾಪಾಡಿಕೊಂಡಿರುವಂಥ ಕರ್ನಾಟಕ ಅನ್ನುವ ಕನಸನ್ನು ನಾವು ಕಟ್ಟುವಾಗ ಹೆಮ್ಮೆ ಅಂತ ಅನ್ಸೋದಿಲ್ವಾ? ರೈತ ಅಂದ ತಕ್ಷಣ ಪ್ರತಿಯೊಬ್ಬರೂ ದೇಶದ ಬೆನ್ನೆಲುಬು ಅಂತಾನೆ ಹೇಳಿದರು. ರೈತನನ್ನು ಉದ್ಧಾರ ಮಾಡೋದು ಅಂದರೆ ಸಾಲ ಮನ್ನಾ ಮಾಡೋದು, ಅವನು ಬೆಳೆದ ಬೆಳೆಯನ್ನು ಕೊಂಡುಕೊಳ್ಳೋದು ಅಂತಾನೆ ಹೇಳ್ಕೊಂಡು ತಿರುಗಾಡಿದ್ರು. ಆದರೆ ವಾಸ್ತವವಾಗಿ ರೈತನಿಗೆ ಕೊಡಬೇಕಾಗಿದ್ದು ಏನು ಗೊತ್ತೇನು? ಅವನಿಗೆ ಇಪ್ಪತ್ನಾಲ್ಕು ಗಂಟೆ ನೀರು ಸಿಗುವಂತೆ ಮಾಡಬೇಕು, ಇಪ್ಪತ್ನಾಲ್ಕು ಗಂಟೆ ಪವರ್ಗೆ ತೊಂದರೆ ಇಲ್ಲದಂತೆ ಮಾಡಬೇಕು.
ಯಾವಾಗ ರೈತನಿಗೆ ಇವೆರಡೂ ಸಮಸ್ಯೆಯಾಗುತ್ತೋ ಆತ ಸರ್ಕಾರಗಳ ಮುಂದೆ, ಅಧಿಕಾರಿಗಳ ಮುಂದೆ ಕೈ ಚಾಚಿ ನಿಂತ್ಕೊಂಡು ಬಿಡ್ತಾನೆ. ರೈತ ತಾನು ಬೆಳೆದ ಬೆಳೆಯನ್ನು ಮಾರ್ಕೆಟಿಗೆ ತೆಗೆದುಕೊಂಡು ಹೋಗಲಿಕ್ಕೆ ಸೂಕ್ತವಾದ ಇನ್ಫ್ರಾಸ್ಟ್ರಕ್ಚರ್ ವ್ಯವಸ್ಥೆ ಮಾಡಿಕೊಟ್ಟು, ಸಾಧ್ಯವಾದರೆ ಆನ್ಲೈನ್ ಮಾರುಕಟ್ಟೆಯ ವ್ಯವಸ್ಥೆ ಮಾಡಿ ಅವನಿಗೆ ಸ್ವಲ್ಪ ಟ್ರೈನಿಂಗ್ ಕೊಟ್ಟುಬಿಟ್ರೆ ಯಾವ ರೈತನೂ ಕೂಡ ಕಣ್ಣೀರಿಡ್ತಾ ಕೂತ್ಕೊಳ್ಳಲ್ಲ. ಅಷ್ಟೇ ಅಲ್ಲ, ರೈತನ ಮಕ್ಕಳು ಬೆಂಗಳೂರಿಗೋ ಹುಬ್ಳಿಗೋ ಮಂಗಳೂರಿಗೋ ಹೋಗಿ ಓದ್ತಾ ಇದ್ದಾರಲ್ಲ, ಇವರೆಲ್ಲರೂ ತಮ್ಮ ತಂದೆಗೆ ಸಹಕಾರ ಮಾಡಿಕೊಡ್ಲಿಕ್ಕೋಸ್ಕರ, ಡಿಜಿಟಲ್ ಇಂಡಿಯಾದ ಪಾರ್ಟ್ ಆಗ್ಲಿಕ್ಕೋಸ್ಕರ ಮರಳಿ ಊರಿಗೆ ಹೋಗ್ತಾರಲ್ಲ, ಅದು ನಿಜವಾದ ಗ್ರಾಮಾಭಿವೃದ್ಧಿಯ ಹೊಸ ಹೆಜ್ಜೆ ಆಗುತ್ತೆ ಅಂತ ಯಾವಾಗಲೂ ಅನ್ಸೋದು. ನಾವು ಗ್ರಾಮದ ವಿಚಾರದಲ್ಲಿ ಎಷ್ಟು ಹಿಂದೆ ಇದ್ದೀವಿ ಗೊತ್ತಾ? ಮಾತಾಡುವಾಗ ಮಾತ್ರ ಗ್ರಾಮ ಗ್ರಾಮ ಅಂತಿರ್ತೀವಿ, ಆದರೆ ಗ್ರಾಮದ ವಿಚಾರದಲ್ಲಿ ನಿಜಕ್ಕೂ ಹಿನ್ನಡೆಯಲ್ಲಿದ್ದೀವಿ. ಕರ್ನಾಟಕ ರಾಜ್ಯವೊಂದರಲ್ಲೇ ಒಂದು ಮುಕ್ಕಾಲು ಲಕ್ಷದಷ್ಟು ಲಕ್ಷ ಕಿಲೋಮೀಟರ್ನಷ್ಟು ರಸ್ತೆ ಇದ್ದರೆ ಅರವತ್ತು ಸಾವಿರ ಕಿಲೋಮೀಟರ್ ಕೂಡ ಇನ್ನೂ ಕಾಂಕ್ರೀಟ್ ಆಗಿ ಅಥವಾ ನಾವು ಡಾಂಬರೀಕರಣವಾಗಿ ಕಂಪ್ಲೀಟ್ ಆಗಲಿಲ್ಲ. ಇನ್ನೂ ಅಚ್ಚರಿಯ ಸಂಗತಿ ಅಂತಂದರೆ ಅದರ ಅರ್ಧ ಮುಕ್ಕಾಲು ಭಾಗ ಇವತ್ತಿಗೂ ಕೂಡ ಕಚ್ಚಾ ರಸ್ತೆಯಾಗಿಯೋ ಮಣ್ಣಿನ ರಸ್ತೆಯಾಗಿಯೋ ಹಳ್ಳಿಗಳಲ್ಲಿ ಉಳ್ಕೊಂಡಿದೆ. ಯಾವ ಹಳ್ಳಿ ನಗರಕ್ಕೆ ಸೂಕ್ತವಾಗಿ ಕನೆಕ್ಟ್ ಆಗಲ್ವೋ ಅಲ್ಲಿನ ಹುಡುಗರು ಕೂಡ ಅಲ್ಲಿ ಹಳ್ಳಿಯನ್ನು ಬಿಟ್ಟು ಬೆಂಗಳೂರಿಗೆ ಬಂದ್ಬಿಡಬೇಕು ಅಂತ ಯೋಚನೆ ಮಾಡ್ತಾರೆ. ಒಮ್ಮೆ ಹಳ್ಳಿಯ ಹುಡುಗ ತನ್ನ ಹಳ್ಳಿಗೆ ವಾಪಸ್ ಹೋದ ಅಂತಂದರೆ ಆ ಹಳ್ಳಿಗೆ ಹೊಸ ಜೀವ ಬಂದ್ಬಿಡುತ್ತೆ. ನಮ್ಮ ಹಳ್ಳಿಗಳೆಲ್ಲ ಏನು ವೃದ್ಧಾಶ್ರಮಗಳಾಗಿ ಕೂತಿವೆ, ಅದಕ್ಕೆ ಜೀವ ಕಳೆ ತುಂಬಬೇಕು ಅಂತಂದರೆ ಹಳ್ಳಿಗಳಿಗೆ ಹೊಸ ದೃಷ್ಟಿಕೋನ ತರಲೇಬೇಕಾಗಿದೆ. ಹಳ್ಳಿಯನ್ನು ಸ್ವಚ್ಛ ಹಳ್ಳಿಗಳನ್ನಾಗಿ ಮಾಡುವಂಥ ಪ್ರಯತ್ನ ನಾವು ಮಾಡಬೇಕಾಗಿದೆ. ಯಾವಾಗ ಹಳ್ಳಿಗಳು ಈ ದಿಕ್ಕಿನಲ್ಲಿ ಆಲೋಚನೆ ಮಾಡ್ತಾವೋ ಆಗ ನಗರಕ್ಕೆ ವಲಸೆ ಹೋಗುವಂಥ ಜನ ಕಡಿಮೆಯಾಗಿ ಹಳ್ಳಿಗಳು ನಳನಳಿಸುವಂಥ ಸಮೃದ್ಧವಾಗುವಂಥ ವಾತಾವರಣ ನಿರ್ಮಾಣ ಆಗುತ್ತೆ. ನನ್ನ ಕನಸಿನ ಕರ್ನಾಟಕದಲ್ಲಿ ಹಳ್ಳಿಗಳಿಗೆ ವಿಶೇಷವಾದ ಸ್ಥಾನ ಇದೆ. ನಗರಕ್ಕೆ ವಲಸೆ ಬರೋರು ಕಡಿಮೆ ಆಗ್ತಾ ಇದ್ದಂತೆ ನಗರಗಳ ಮೇಲಿನ ಪ್ರೆಷರ್ ಕೂಡ ಕಡಿಮೆ ಆಗುತ್ತೆ. ಇವತ್ತು ನಗರದಲ್ಲಿ ಬದುಕೋದು ಅಂತಂದರೆ ಖುಷಿ ಅಂತ ತಿಳ್ಕೊಳ್ಬೇಡಿ, ಅನಿವಾರ್ಯಕ್ಕೆ ಬದುಕ್ತಾ ಇರುವಂಥವರೇ ಜಾಸ್ತಿ. ಇವತ್ತು ದೊಡ್ಡ ದೊಡ್ಡ ನಗರಗಳಲ್ಲಿರುವಂಥ ಟ್ರಾಫಿಕ್ ಜಾಮನ್ನು ಕಂಡ್ರೆ ಎಂಥವರಿಗೂ ಅಸಹ್ಯ ಹುಟ್ಟಿಸುತ್ತೆ. ಆದರೆ ಗೊತ್ತಿರಲಿ, ಕರ್ನಾಟಕದಲ್ಲಿ ಎಷ್ಟು ವೇಗವಾಗಿ ನಗರೀಕರಣ ಆಗ್ತಿದೆ ಅಂತಂದರೆ ಬಹುಶಃ ಮಡಿಕೇರಿ ಒಂದು ಬಿಟ್ಟರೆ ಇನ್ನೆಲ್ಲ ಜಿಲ್ಲೆಗಳು ಅತ್ಯಂತ ವೇಗವಾಗಿ ನಗರಗಳಾಗಿ ತಾವು ತಮ್ಮನ್ನು ತಾವು ಡೆವಲಪ್ ಮಾಡ್ಕೊಳ್ಳುವಂಥ ಪ್ರಯತ್ನ ಮಾಡ್ತೀವಿಯಲ್ಲ, ಬಹಳ ಕೆಟ್ಟದಾಗಿದೆ. ಹಾಗಂತ ನಗರಗಳಾಗೋದು ಬೇಡವಾ? ನಗರಗಳು ನಿಜವಾಗಿಯೂ ಡೆವಲಪ್ಮೆಂಟ್ನ ಸಂಕೇತವೇ ಹೌದು. ಆದರೆ ನಗರಗಳು ನರಕದ ವಾತಾವರಣವನ್ನು ಸೃಷ್ಟಿಸಿರ್ತವೆ. ಆ ನಗರಗಳನ್ನು ಸುಂದರ ಮಾಡಲಿಕ್ಕೋಸ್ಕರ ಒಂದು ದೊಡ್ಡ ಪ್ರಯತ್ನ ಹಾಕ್ಕೋಬೇಕು. ನೀವು ಬೆಂಗಳೂರನ್ನೇ ಆಲೋಚನೆ ಮಾಡಿದರೆ ಬೆಂಗಳೂರಲ್ಲಿ ಉಸಿರಾಡೋದು ಬಹಳ ಕಷ್ಟ ಇದೆ ಅನ್ನುವಂಥ ವಾತಾವರಣ ಇದೆ. ಇಂಥ ಬೆಂಗಳೂರಿನಲ್ಲಿ ದಿನಕ್ಕೊಂದು ಹೊಸ ಗಾಡಿ ಬರೋ ಥರ ನಾವು ವ್ಯವಸ್ಥೆ ಮಾಡ್ತಿದ್ದೀವಲ್ಲ, ಯಾವತ್ತಾದರೂ ಬೆಂಗಳೂರಿನ ನಟ್ಟ ನಡುವೆ ಒಂದು ಪುಟ್ಟ ಕಾಡನ್ನು ಮಾಡಿ ಒಂದು ಲಂಗ್ ಸ್ಪೇಸ್ ಕ್ರಿಯೇಟ್ ಮಾಡುವಂಥ ಆಲೋಚನೆ ಮಾಡಿದ್ದೀವೇನು? ನಾನು ಭಾಳ ಬಾರಿ ಕೇಳ್ತಾ ಇದ್ದೆ, ಬೆಂಗಳೂರಿನಲ್ಲಿ ನಟ್ಟ ನಡುವೆ ಒಂದು ರೇಸ್ ಕೋರ್ಸ್ ಇದೆಯಲ್ಲ, ಆ ರೇಸ್ ಕೋರ್ಸ್ಗೆ ಲೀಸ್ ಕೊಟ್ಟಿದ್ದ ಅವಧಿ ಮುಗಿದೋಗಿದೆ ಅಂತ ಎಲ್ಲರೂ ಹೇಳ್ತಾರೆ. ಮುಂದೇನು ಮಾಡಬೇಕು? ಜನ ಜೂಜಾಡ್ತಾನೆ ಕೂತ್ಕೋಬೇಕು ಅಥವಾ ವಿಸ್ತಾರವಾಗಿರೋ ಆ ಜಾಗವನ್ನು ಇನ್ನು ಮುಂದೆ ಯಾರಿಗೂ ಕೊಡೋದಿಲ್ಲ ಅಂತ ಹೇಳಿ ಅಲ್ಲಿ ನಾವು ಸುಂದರವಾದೊಂದು ಘನವಾದ ಕಾಡನ್ನು ಬೆಳೆಸಿ ಅದಕ್ಕೆ ಅಣ್ಣಮ್ಮನ ಹೆಸರಿಟ್ಟು ಬನದೇವಿಯ ಆ ಕಲ್ಪನೆಯನ್ನು ಕೊಟ್ಟು ಬೆಂಗಳೂರಿಗೊಂದು ಲಂಗ್ ಸ್ಪೇಸ್ ಮಾಡಬೇಕು. ಯಾಕೆ ಆಲೋಚನೆಗಳೆಲ್ಲ ಬರದೇ ಇಲ್ಲ?
ನನ್ನ ಕನಸಿನ ಕರ್ನಾಟಕದಲ್ಲಿ ಈ ಆಲೋಚನೆಗಳಿವೆ. ಬೆಂಗಳೂರಿಗರು ಮಾಡಿರುವಂಥ ಈ ಹೊಲಸನ್ನು ಘನ ತ್ಯಾಜ್ಯ ವಿಲೇವಾರಿ ಅನ್ನೋ ನೆಪದಲ್ಲಿ ನಾವು ತಗೊಂಡೋಗಿ ಅಕ್ಕಪಕ್ಕದ ಹಳ್ಳಿಗಳಿಗೆ ಡಂಪ್ ಮಾಡಿ ಬರ್ತೀವಲ್ಲ, ಯಾವಾಗಲಾದರೂ ಬೆಂಗಳೂರಿಗರು ಸ್ವಲ್ಪ ಮಾಗಡಿಯ ದಿಕ್ಕಿಗೆ ಹೋಗಿ ಬನ್ನಿ, ಅಲ್ಲಿ ಲಾರಿಯಲ್ಲಿದ್ದಂಥ ತ್ಯಾಜ್ಯವನ್ನು ಅಲ್ಲಿ ಸುರಿತಿರ್ಬೇಕಾದ್ರೆ ಜನ ಬಂದು ಗಲಾಟೆ ಮಾಡ್ತಿರ್ತಾರೆ. ಎಷ್ಟರ ಮಟ್ಟಿಗೆ ಅಲ್ಲಿ ಓಡಾಡೋದು ಅಸಹ್ಯಕರದ ಪರಿಸ್ಥಿತಿ ಅಂತಂದರೆ ನಾವು ಮಾಡುವ ಕೊಳಕನ್ನು ಇನ್ಯಾವುದೋ ಹಳ್ಳಿ ಸಹಿಸ್ಕೊಳ್ಬೇಕಲ್ಲ. ಇದಕ್ಕೆಲ್ಲ ಟೆಕ್ನಿಕಲಿ ಸೌಂಡ್ ಆಗಿರುವಂಥ ರಿಸಲ್ಟು ಅಥವಾ ಫಲಿತಾಂಶವನ್ನು ಆಲೋಚನೆ ಮಾಡಲಿಕ್ಕೆ ಸಾಧ್ಯವೇ ಇಲ್ವಾ? ನಾವ್ಯಾಕೆ ಇಷ್ಟು ಹಿಂದುಳಿದಿದ್ದೀವಿ? ಬೆಂಗಳೂರು ಅನ್ನೋ ನಗರ ಎಲ್ಲ ದಿಕ್ಕಲ್ಲೂ ಹೀಗೆ ಮುಂದುವರಿತಿರ್ಬೇಕಾದ್ರೆ, ಮಂಗಳೂರು ಇಡೀ ಜಗತ್ತಿನ ಕಣ್ಣನ್ನು ಕುಕ್ತಿರ್ಬೇಕಾದ್ರೆ, ಹುಬ್ಬಳ್ಳಿ ಧಾರವಾಡಗಳು ಇಡೀ ದೇಶದ ಕಣ್ಣನ್ನು ತನ್ನೆಡೆಗೆ ಆಕರ್ಷಿಸ್ಕೊಳ್ತಾ ಇರಬೇಕಾದ್ರೆ ನಾವ್ಯಾಕಿನ್ನೂ ಟೆಕ್ನಿಕಲಿ ಇಷ್ಟು ಹಿಂದುಳಿದಿರಬೇಕು? ಒಂದು ಸ್ವಲ್ಪ ಆದರೂ ಆಲೋಚನೆ ಮಾಡಬೇಕಲ್ವೇನು? ಯಾವಾಗ ನಗರಗಳು ಈ ರೀತಿಯ ಪ್ರೆಷರ್ನಿಂದ ಮುಕ್ತಗೊಳ್ತವೋ ಆಗ ನಗರಗಳು ಸಹಜವಾಗಿ ವಿಕಾಸಗೊಳ್ತವೆ. ನನ್ನ ಕನಸಿನ ಕರ್ನಾಟಕದಲ್ಲಿ ನಗರಗಳು ವಿಕಾಸ ಆಗಬೇಕು, ಆ ವಿಕಾಸದ ಓಟ ಟೆಕ್ನಿಕಲ್ ಬ್ಯಾಕ್ಗ್ರೌಂಡ್ನಲ್ಲಿರಬೇಕು ಅನ್ನೋ ಕಲ್ಪನೆ ಇದೆ. ಬೆಂಗಳೂರಿನ ಮಟ್ಟಿಗೆ ಹೇಳಬೇಕಾದ ಮತ್ತೊಂದು ಸಂಗತಿ ಅಂತಂದರೆ, ಕರ್ನಾಟಕದ ಆಂತರಿಕ ಉತ್ಪನ್ನದ ಬಹುಪಾಲು ಭಾಗ ಬರೋದೇ ಬೆಂಗಳೂರಿನ ಸಾಫ್ಟ್ವೇರ್ ಕಂಪನಿಗಳಿಂದ. ಆದರೆ ದುರ್ದೈವದ ಸಂಗತಿ ಏನು ಗೊತ್ತೇನು? ಎರಡು ಕಾಲು ಲಕ್ಷ ಕೋಟಿ ರೂಪಾಯಿಯಷ್ಟು ಸಾಫ್ಟ್ವೇರ್ ತಂತ್ರಾಂಶವನ್ನು ಎಕ್ಸ್ಪೋರ್ಟ್ ಮಾಡುವಂಥ ಈ ಕಂಪನಿಗಳಿಗೆ ನಾವು ಮಾಡಿಕೊಡೋ ವ್ಯವಸ್ಥೆ ಬಹಳ ಕಡಿಮೆಯೇ. ಟ್ರಾಫಿಕ್ ಜಾಮ್ನಲ್ಲೇ ಅರ್ಧ ದಿನ ಕಳೆದು ಹೋಗ್ಬಿಡುವಂಥ ಪರಿಸ್ಥಿತಿ ಇದೆ. ಹೀಗಾಗಿಯೇ ಇನ್ನೂ ಹೊಸ ಕಂಪನಿಗಳನ್ನು ಆಕರ್ಷಿಸುವಲ್ಲಿ ನಾವು ಸೋತು ಹೋಗ್ಬಿಟ್ಟಿದ್ದೀವಿ. ಮತ್ತೊಂದನ್ನು ಆಲೋಚನೆ ಮಾಡಬೇಕು, ಸ್ವಲ್ಪ ಇನ್ಫ್ರಾಸ್ಟ್ರಕ್ಚರನ್ನು ಅಕ್ಕಪಕ್ಕದ ಜಿಲ್ಲೆಗಳಿಗೂ ನಾವೇನಾದರೂ ಒದಗಿಸಿಕೊಟ್ರೆ, ನಾವೊಂದಷ್ಟು ಏರ್ಪೋರ್ಟ್ಗಳನ್ನು ಮಾಡಿಕೊಟ್ರೆ, ಟ್ರೈನ್ ಕನೆಕ್ಟಿವಿಟಿನ ಸ್ವಲ್ಪ ಚೆನ್ನಾಗಿ ಮಾಡಿಕೊಟ್ರೆ, ಇದೇ ಸಾಫ್ಟ್ವೇರ್ ಪಾರ್ಕ್ಗಳನ್ನು ಅಕ್ಕಪಕ್ಕದ ಜಿಲ್ಲೆಗಳಿಗೂ ವಿಸ್ತಾರ ಮಾಡ್ಬೋದು. ನಾವ್ಯಾಕೆ ಹುಬ್ಬಳ್ಳಿ ಧಾರವಾಡಗಳನ್ನು ಸಾಫ್ಟ್ವೇರ್ ದೃಷ್ಟಿಯಿಂದ ತುಂಬ ವಿಶೇಷವಾಗಿ ಡೆವಲಪ್ ಮಾಡುವಂಥ ಆಲೋಚನೆ ಮಾಡಲಿಲ್ಲ? ನಾವ್ಯಾಕೆ ಮಂಗಳೂರನ್ನ ಆ ದಿಕ್ಕಲ್ಲಿ ಆಲೋಚನೆ ಮಾಡಲಿಲ್ಲ? ಅಥವಾ ದಾವಣಗೆರೆ, ಕರ್ನಾಟಕದ ನಟ್ಟ ನಡುವೆ ಇದೆಯಲ್ಲ ದಾವಣಗೆರೆ ದಿಕ್ಕಲ್ಲಿ ಯಾಕೆ ಆಲೋಚನೆ ಮಾಡ್ಬೋದು? ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ಹೇಳಬೇಕು ಅಂತಂದರೆ, ತಂಪಿನ ವಾತಾವರಣ ಹೊಂದಿರುವಂಥ ಉತ್ತರ ಕರ್ನಾಟಕದ ತುದಿಯಾಗಿರುವಂಥ ಬೀದರನ್ನು ನಾವ್ಯಾಕೆ ಸಾಫ್ಟ್ವೇರ್ ಕಂಪನಿಯ ದೃಷ್ಟಿಯಿಂದ ಡೆವಲಪ್ ಮಾಡಬಾರ್ದು? ಮಿತ್ರರೇ, ಆ ಭಾಗದಿಂದ ಎಲ್ಲ ಇಂಜಿನಿಯರಿಂಗ್ ಹುಡುಗರು ತಾವು ಕೆಲಸವನ್ನು ಅರಸ್ಕೊಂಡು ಬೆಂಗಳೂರಿಗೆ ಬಂದು ಕೂತ್ಕೊಳ್ತಾರಲ್ಲ, ಅವರೆಲ್ಲ ತಮ್ಮ ತಮ್ಮ ಜಾಗದಲ್ಲೇ ಕೂತ್ಕೊಳ್ಳೋದಾದರೆ ಎಂಥ ಅದ್ಭುತವಾದ ಸಂಗತಿ ನಡೆಯುತ್ತೆ ಗೊತ್ತೇನು? ನಾವು ಮಾಡಬೇಕಾಗಿರೋದು ಇನ್ಫ್ರಾಸ್ಟ್ರಕ್ಚರನ್ನು ಜೋಡಿಸಿಕೊಡುವಂಥ ಪ್ರಯತ್ನ ಅಷ್ಟೇ. ಈ ಆಲೋಚನೆ ನಮಗೆ ಸಾಧ್ಯವೇ ಆಗ್ತಾ ಇಲ್ಲ. ಈಗ ಹೀಗೆ ಮಾಡೋದ್ರಿಂದ ಎಕ್ಸ್ಪೋರ್ಟ್ ಜಾಸ್ತಿ ಆಗುತ್ತೆ. ನಮ್ಮೆಲ್ಲರ ದೃಷ್ಟಿಕೋನ ಇರೋದು ಖನಿಜವನ್ನು ಎಕ್ಸ್ಪೋರ್ಟ್ ಮಾಡೋದ್ರಲ್ಲಿ ಮಾತ್ರ. ಆದರೆ ಗೊತ್ತಿರಲಿ, ಕರ್ನಾಟಕದ ದೃಷ್ಟಿಯಲ್ಲಿ ನೋಡೋದಾದರೆ ನಾವು ರೆಡಿಮೇಡ್ ಬಟ್ಟೆಯನ್ನು ಎಕ್ಸ್ಪೋರ್ಟ್ ಮಾಡೋದ್ರಲ್ಲೂ ಕೂಡ ಅಗ್ರಣಿಯಾಗಿದ್ದೀವಿ. ಆದರೆ ಅದಕ್ಕೆ ಬೇಕಾಗಿರೋ ವ್ಯವಸ್ಥೆ ಇನ್ನೂ ಚೆನ್ನಾಗಿ ಮಾಡಿಕೊಟ್ರೆ ಅನುಮಾನವೇ ಇಲ್ಲದಂತೆ ನಾವು ಜಗತ್ತಿನ ಮಾರ್ಕೆಟನ್ನು ರೂಲ್ ಮಾಡ್ಬೋದು. ನನಗೆ ಭಾಳ ಸಂತೋಷದ ಸಂಗತಿ ಏನು ಅಂತಂದರೆ, ಮೀನನ್ನು ಎಕ್ಸ್ಪೋರ್ಟ್ ಮಾಡೋದ್ರಲ್ಲೂ ಕೂಡ ನಾವು ಹಿಂದುಳಿದಿಲ್ಲ. ಈ ಮೀನಿನ ವಿಚಾರ ಬಂದಾಗಲೇ ನನಗನ್ಸೋದು, ಕರ್ನಾಟಕಕ್ಕೆ ಹೊಂದಿಕೊಂಡಂತೆ ಎಷ್ಟು ದೊಡ್ಡದಾಗಿರುವಂಥ ಸಾಗರ ಮಾರ್ಗ ಇದೆ.
ಈ ದೇಶದ ಪ್ರಧಾನಮಂತ್ರಿ ಸಾಗರಮಾಲಾ ಪ್ರಾಜೆಕ್ಟ್ ಹೇಳ್ತಿರ್ತಾರೆ. ನೆನಪಿರಲಿ, ನಾವು ಪ್ರತಿ ಬಾರಿ ದೊಡ್ಡದೊಂದು ಪ್ರಾಜೆಕ್ಟ್ನ ಅಂಗವಾಗ್ತೀವಿ, ಆದರೆ ತುಂಬ ಹೊಡೆತ ತಿಂತೀವಿ. ನನಗೆ ಕೊಂಕಣ್ ರೈಲು ತುಂಬ ಚೆನ್ನಾಗಿ ಗೊತ್ತು. ಆ ಕೊಂಕಣ್ ರೈಲ್ವೆಗೆ ಅತ್ಯಂತ ಹೆಚ್ಚು ಭೂಮಿ ಕೊಟ್ಟಿರೋದು ಕರ್ನಾಟಕ, ಅತ್ಯಂತ ಹೆಚ್ಚು ಹಣ ಸಂದಾಯ ಆಗಿರೋದು ನಮ್ಮ ಕಡೆಯಿಂದ. ಆದರೆ ಕೊಂಕಣ ರೈಲು ಅತ್ಯಂತ ಕಡಿಮೆ ಯೂಸ್ ಆಗ್ತಾ ಇರೋದು ಕರ್ನಾಟಕಕ್ಕೆ ಅಂತ. ಸ್ಟಾಪ್ಗಳೇ ಬಹಳ ಕಡಿಮೆ ಇದೆ. ಯಾಕೆ ಅಂದರೆ ನಾವು ಇದಕ್ಕೆ ಬೇಕಾಗಿರುವಂಥ ಚಿಂತನೆಯನ್ನು ಮೊದಲೇ ಯೋಚನೆ ಮಾಡೋಲ್ಲ. ನರೇಂದ್ರ ಮೋದಿಯವರು ಸಾಗರಮಾಲಾ ಆಲೋಚನೆ ಮಾಡ್ತಿರ್ಬೇಕಾದಾಗ ನಾವು ಈಗಲೇ ಕೂತ್ಕೊಂಡು ಕರ್ನಾಟಕದ ಮಲ್ಪೆ ಬಂದರನ್ನು ಅಭಿವೃದ್ಧಿಪಡಿಸ್ತೀವಿ ಅಂತಂದರೆ ನಾವು ನಿಜವಾಗ್ಲೂ ಅದರಿಂದ ಬೇಕಾದಷ್ಟು ಲಾಭವನ್ನು ಪಡ್ಕೊಳ್ಳಿಕ್ಕೆ ಸಾಧ್ಯ. ಆದರೆ ಇದರ ಬಗ್ಗೆ ಆಲೋಚನೆಯೇ ಮಾಡ್ತಿಲ್ವಲ್ಲ. ಹೀಗಾಗಿ ನನ್ನ ಕನಸಿನ ಕರ್ನಾಟಕ ಅನ್ನೋ ಯೋಜನೆ ಬಂದಾಗ ಇಡೀ ಕರ್ನಾಟಕವನ್ನು ಕೇಂದ್ರದಲ್ಲಿಟ್ಟುಕೊಂಡು ಒಂದಷ್ಟು ಆಲೋಚನೆ ಮಾಡಬೇಕಾದಂಥ ಅಗತ್ಯ ಇದೆ. ಆರೋಗ್ಯದ ದೃಷ್ಟಿಯಂತೂ ಅತ್ಯಂತ ಕೆಟ್ಟದಾಗಿದೆ. ಕರ್ನಾಟಕದಲ್ಲಿ ಅಥವಾ ಇಡೀ ಭಾರತದಲ್ಲಿ ಇತ್ತೀಚೆಗೆ ತೀವ್ರವಾಗಿ ಬೆಳೀತಾ ಇರುವಂಥ ಒಂದು ಕಾಯಿಲೆ ಅಂತಂದರೆ ಕಿಡ್ನಿಗೆ ಸಂಬಂಧಪಟ್ಟಿರುವಂಥದ್ದು. ಆದರೆ ಎಷ್ಟು ಕಡೆ ಡಯಾಲಿಸಿಸ್ ಸೆಂಟರ್ ಇದೆ ಅಂತ ಆಲೋಚನೆ ಮಾಡಿದ್ದೀರಾ? ಡಯಾಲಿಸಿಸ್ ಸೆಂಟರ್ಗೆ ಅಂತ ಏನಾದರೂ ಪ್ರೈವೇಟ್ ಹಾಸ್ಪಿಟಲ್ಗೆ ಹೋದರೆ ಪ್ರತಿಯೊಬ್ಬ ವ್ಯಕ್ತಿಯು ತಾನು ಸಾಯೋದೇ ಒಳ್ಳೆಯದು ಅಂತ ಭಾವಿಸುವಷ್ಟರ ಮಟ್ಟಿಗೆ ಕಾಸ್ಟ್ಲಿ ಆಗಿರುವಂಥ ಪರಿಸ್ಥಿತಿ ಅದು. ಯಾಕೆ ಗೌರ್ಮೆಂಟ್ ಸೆಂಟರ್ಗಳಲ್ಲಿ, ಗೌರ್ಮೆಂಟ್ ಹಾಸ್ಪಿಟಲ್ಗಳಲ್ಲಿ ಡಯಾಲಿಸಿಸ್ ಸೆಂಟರ್ ಇಲ್ಲ? ಅನೇಕ ಎನ್ ಜಿ ಒಗಳು ತಾವು ಡಯಾಲಿಸಿಸ್ ಸೆಂಟರ್ ನಡೆಸ್ಬೋದಾದರೆ ಅಂಥವ್ರನ್ನ ಹಿಡ್ಕೊಂಡು ಅದ್ಯಾಕೆ ಗೌರ್ಮೆಂಟ್ ಹಾಸ್ಪಿಟಲ್ಗಳಲ್ಲಿ ಈ ವ್ಯವಸ್ಥೆಯನ್ನು ತರಬಾರ್ದು? ಹಳ್ಳಿಗಳಲ್ಲಂತೂ ಪರಿಸ್ಥಿತಿ ಎಷ್ಟು ಕೆಟ್ಟದಾಗಿದೆ ಅಂತಂದರೆ ಬೇಕಾದ ಔಷಧಿಗಳು ಹಾಸ್ಪಿಟಲಲ್ಲಿ ಸಿಗದೇ ಇರೋದ್ರಿಂದ ಪಾಪ ಆ ಬಡವರು ಪಕ್ಕದ ಅಂಗಡಿಗೆ ಹೋಗಿ ಔಷಧಿನ ಕೊಂಡ್ಕೊಳ್ಬೇಕಾಗತ್ತೆ. ಜನರಿಕ್ ಔಷಧಿಗಳು ಸಿಗುವಾಗಲೂ ಕೂಡ ಡಾಕ್ಟರು ಬರೆಯುವಂಥ ಔಷಧಿಗಳನ್ನು ಕೊಂಡ್ಕೊಳ್ಳೋ ಪರಿಸ್ಥಿತಿ ಈ ದೇಶದ ಬಡವನಿಗೆ ಖಂಡಿತವಾಗಿಯೂ ಇಲ್ಲ. ಎಲ್ಲಕ್ಕಿಂತಲೂ ಮಿಗಿಲಾಗಿ ಮಿತ್ರರೇ, ಹಳ್ಳಿಗಳಲ್ಲಿರುವಂಥ ಗೌರ್ಮೆಂಟ್ ಹಾಸ್ಪಿಟಲ್ಗಳಲ್ಲಿ ಲೇಬರ್ ವಾರ್ಡ್ ಇಲ್ಲ, ಹುಟ್ಟಿದ ಮಕ್ಕಳನ್ನು ನೋಡ್ಕೊಳ್ಬೋದಾದಂಥ ವ್ಯವಸ್ಥೆ ಇಲ್ಲ ಅನ್ನುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದ್ದರೆ ಇದನ್ನು ಸಮೃದ್ಧ ಕರ್ನಾಟಕ ಅಂತ ಕರಿಬೇಕೇನು? ಡಯಾಬಿಟೀಸ್ ವೇಗವಾಗಿ ಹೆಚ್ಚುತ್ತಾ ಇದೆ. ಹೆಚ್ಚು ಕಡಿಮೆ ಪ್ರತಿಯೊಬ್ಬರಿಗೂ ಡಯಾಬಿಟೀಸ್ ಬಂದ್ಬಿಟ್ಟಿದೆ ಅಂತ ಹೆದರುವಂಥ ಕಾಲದಲ್ಲಿ ನಾವು ಇದ್ದುಕೊಂಡು ಡಯಾಬಿಟೀಸಿಗೊಂದು ಮೆಡಿಸಿನಲ್ ಟ್ರೀಟ್ಮೆಂಟ್ ಆಲೋಚನೆ ಮಾಡುವಂಥ ಅಗತ್ಯ ಇಲ್ವಾ? ಯಾರು ಇದರ ಕುರಿತಂತೆ ಸಂಶೋಧನೆ ಮಾಡ್ತಾ ಇದ್ದಾರೋ ಅವರಿಗೊಂದು ಶಕ್ತಿ ತುಂಬಬೇಕು ಅಂತ ಯಾವತ್ತಿಗೂ ಅನ್ಸಲ್ವಾ? ನನಗಿನ್ನೂ ಹೆಚ್ಚಿನ ದುಃಖ ಏನು ಅಂತಂದರೆ, ಅನೇಕರು ಇದಕ್ಕೆ ಆಗುವಂಥ ಅನೇಕ ಮೆಡಿಸಿನಲ್ ವ್ಯಾಲ್ಯೂಸ್ ಇರುವಂಥ ವಸ್ತುಗಳನ್ನು ಕಂಡುಹಿಡಿದಿದ್ದಾರೆ, ಸಮಾಜಕ್ಕೆ ಕೊಡಲಿಕ್ಕೆ ಸಿದ್ಧರಾಗಿದ್ದಾರೆ. ಆದರೆ ದುರ್ದೈವ, ನಾವ್ಯಾರೂ ಅದಕ್ಕೆ ಬೇಕಾಗಿರುವಂಥ ವ್ಯವಸ್ಥೆ ಮಾಡಿಕೊಡ್ತಿಲ್ಲ. ಹಳಿಯಾಳದ ಮಿತ್ರರೊಬ್ಬರು, ಎಪ್ಪತ್ತು ವರ್ಷದ ಹಿರಿಯರು, ಅವರು ನಾಟಿ ವೈದ್ಯವನ್ನು ಬಳಸಿಕೊಂಡು ಈಗಾಗಲೇ ಕಿಡ್ನಿ ಸ್ಟೋನಿಗೆ ಔಷಧಿನ ಕಂಡುಹಿಡಿದಿದ್ದಾರೆ, ಸಕ್ಸಸ್ಫುಲಿ ಅನೇಕರಿಗೆ ಕೊಡ್ತಿದ್ದಾರೆ. ಅವ್ರು ನನಗೆ ಇತ್ತೀಚೆಗೆ ಕರೆ ಮಾಡಿ ಹೇಳ್ತಿದ್ರು, ಹೃದಯ ರೋಗಕ್ಕೂ ನನ್ನ ಬಳಿ ಔಷಧಿ ಇದೆ, ಆದರೆ ದುರ್ದೈವ ಯಾರಿಗೂ ಇದು ಅರ್ಥ ಆಗ್ತಾ ಇಲ್ಲ, ನೂರಾರು ಜನ ಇದರಿಂದ ಔಷಧಿನ ಪಡ್ಕೊಂಡು ಗುಣಮುಖರಾಗ್ತಾರೆ ಅಂತ. ಇಂಥವ್ರನ್ನ ಮೇನ್ ಸ್ಟ್ರೀಮಿಗೆ ತರುವಂಥ ಅಗತ್ಯ ಇಲ್ಲ ಅಂದ್ಕೊಂಡಿದ್ದೀರೇನು?
ಯಾವ ಚಿಕಿತ್ಸೆ ಕಡಿಮೆ ಖರ್ಚಿನಲ್ಲಿ ಅಥವಾ ಉಚಿತವಾಗುತ್ತೋ ಅಂಥ ಚಿಕಿತ್ಸೆಯ ಕುರಿತಂತೆ, ಆಲ್ಟರ್ನೇಟಿವ್ ಪಾತ್ನ ಕುರಿತಂತೆ ರಾಜ್ಯದ ಪ್ರಜೆಯಾಗಿ ಯೋಚನೆ ಮಾಡುವಂಥ, ಆ ದಿಕ್ಕಿನಲ್ಲಿ ಸಾಗುವಂಥ ಹೊಣೆಗಾರಿಕೆ ನಮ್ಮದೇ ಅಲ್ವೇನೋ? ನಮ್ಮ ಕನಸಿನ ಕರ್ನಾಟಕ ಅಂದಾಗ ಈ ಥರದೆಲ್ಲ ಕಲ್ಪನೆ ಬೇಡವಾ? ಆರೋಗ್ಯದ ದೃಷ್ಟಿಯಿಂದ ಯಾವಾಗ ಸದೃಢವಾಗ್ತೀವೋ ಆಗಲೇ ಒಂದು ಸದೃಢ ಭಾರತ ನಿರ್ಮಾಣ ಆಗೋದು. ತಾರುಣ್ಯ ಆರೋಗ್ಯವನ್ನು ಕಳೆದುಕೊಂಡ್ಬಿಟ್ರೆ ಅಂಥ ತಾರುಣ್ಯದಿಂದ ನಾಡನ್ನು ಕಟ್ಟಲಿಕ್ಕೆ ಸಾಧ್ಯ ಆಗೋದಿಲ್ಲ. ಹೆಲ್ತ್ ಚೆನ್ನಾಗಿರಬೇಕು ಅಂದರೆ ಹೆಲ್ತ್ ಪಾಲಿಸಿ ಚೆನ್ನಾಗಿರಬೇಕು. ಅದಕ್ಕೆ ನನ್ನ ಕನಸಿನ ಕರ್ನಾಟಕಕ್ಕೆ ಒಂದು ಸುಂದರವಾದ ಹೆಲ್ತ್ ಪಾಲಿಸಿ ಬೇಕು. ಆರೋಗ್ಯದ ವಿಚಾರ ಮಾತಾಡುವಾಗ ನಾನು ಎಚ್ಚರಿಕೆಯಿಂದ ಇದ್ದೀನಿ. ಯಾಕೆ ಅಂತಂದರೆ ಕರ್ನಾಟಕವನ್ನು ಜಗತ್ತಿನ ಹೆಲ್ತ್ ಡೆಸ್ಟಿನೇಷನ್ ಅಂತ ಕರೀತಾರೆ. ನಾವು ಸರಿಯಾಗಿ ವ್ಯವಸ್ಥೆಯನ್ನು ಇನ್ನೂ ಇಂಪ್ರೂವ್ ಮಾಡುವಂಥ ಪ್ರಯತ್ನ ಮಾಡಿದರೆ, ಬರುವಂಥವರಿಗೆ ಅವಕಾಶ ಮಾಡಿಕೊಡುವಂಥ ವ್ಯವಸ್ಥೆಯನ್ನು ಮಾಡಿಕೊಂಡ್ರೆ, ಜಗತ್ತಿನ ಯಾರ್ಯಾರು ಆರೋಗ್ಯ ಕಳ್ಕೊಂಡವರಿದ್ದಾರೋ ಅವರೆಲ್ಲರೂ ಕರ್ನಾಟಕಕ್ಕೆ ಬಂದು ಚಿಕಿತ್ಸೆಯನ್ನು ಪಡ್ಕೊಳ್ಳುವಂಥ ಕಾಲ ಬಹಳ ದೂರ ಇಲ್ಲ. ಅದಕ್ಕೆ ಬೇಕಾಗಿರುವಂಥ ಇನ್ಫ್ರಾಸ್ಟ್ರಕ್ಚರನ್ನು, ವ್ಯವಸ್ಥೆಯನ್ನು ಡೆವಲಪ್ ಮಾಡ್ಕೋಬೇಕು. ಹಾಗಂತ ಪ್ರವಾಸೋದ್ಯಮ ಅಂತಂದರೆ ಬರೀ ಹೆಲ್ತನ್ನು ಕೇಳ್ಕೊಂಡು ಬರುವಂಥವರಲ್ಲ. ಕರ್ನಾಟಕ ಜೀವ ಜಗತ್ತಿದ್ದಂತೆ. ಕರ್ನಾಟಕದಲ್ಲಿ ಎಲ್ಲವೂ ಜೀವಂತಿಕೆಯಿಂದ ಕೂಡಿವೆ. ಇಲ್ಲಿನ ಕಲ್ಲು ಕಲ್ಲುಗಳು ಮಾತನಾಡ್ತವೆ. ಆದರೆ ಪ್ರವಾಸದ ದೃಷ್ಟಿಯಿಂದ ನಾವೇನು ಮಾಡಿದ್ದೀವಿ ಅಂತ ಆಲೋಚನೆ ಮಾಡಿ. ಎರಡು ಸಾವಿರದ ಆರರಲ್ಲಿ ಮೂರು ಕೋಟಿ ಇದ್ದಂಥ ಪ್ರವಾಸಿಗರು ಎರಡು ಸಾವಿರದ ಹದಿನಾರರಲ್ಲಿ ಹದಿಮೂರು ಕೋಟಿಗೆ ಏರಿದ್ದಾರೆ ಅನ್ನೋದೇ ಎಲ್ರಿಗೂ ಸಂತೋಷದ ಸಂಗತಿ. ಆದರೆ ನೆನಪಿರಲಿ, ರಾಜಸ್ಥಾನ ವೇಗವಾಗಿ ಓಡ್ತಾ ಇರುವಂಥ ರೀತಿ ಪ್ರವಾಸೋದ್ಯಮದಲ್ಲಿ, ಮಧ್ಯಪ್ರದೇಶ ಪ್ರವಾಸೋದ್ಯಮದ ದೃಷ್ಟಿಯಿಂದ ವೇಗವಾಗಿ ಓಡ್ತಾ ಇರುವಂಥ ರೀತಿ, ನರೇಂದ್ರ ಮೋದಿಯವರು ಮುಖ್ಯಮಂತ್ರಿ ಆಗಿದ್ದಾಗ ಗುಜರಾತ್ ಪ್ರವಾಸೋದ್ಯಮವನ್ನು ಅಭಿವೃದ್ಧಿಪಡಿಸಿದ ರೀತಿಯಲ್ಲಿ ನಾವು ಪ್ರಯತ್ನ ಮಾಡಲೇ ಇಲ್ಲ. ಕರ್ನಾಟಕಕ್ಕೆ ಭಗವಂತ ಸಾಕಷ್ಟು ವ್ಯವಸ್ಥೆಯನ್ನು ಮಾಡಿಕೊಟ್ಟಿದ್ದಾನೆ, ನಾವು ಅದಕ್ಕೆ ತಕ್ಕಂತೆ ಯೋಚನೆ ಮಾಡ್ತಿಲ್ಲ. ನನಗೆ ಬಹಳ ಬಾರಿ ಅನಿಸುತ್ತೆ, ಉತ್ತರ ಕನ್ನಡದಲ್ಲಿ ತುಂಬಿಕೊಂಡಿರುವಂಥ ಜಲಪಾತಗಳನ್ನು ನೋಡಲಿಕ್ಕೆ ಅಂತ ಒಂದು ಸರ್ಕಿಟ್ ಪ್ಲ್ಯಾನ್ ಮಾಡಿದರೆ ಜಗತ್ತಿನ ಜನ ಧಾವಿಸಿ ಬರ್ತಾರೆ. ಅದಕ್ಕೆ ಬೇಕಾಗಿರೋ ವ್ಯವಸ್ಥೆ ಮಾಡಿಕೊಡ್ಬೇಕು ಅಷ್ಟೇ. ಈ ನಾಡಿನಲ್ಲಿ ಜೈನರ ಬೇಕಾಗಿರುವಂಥ ಕೇಂದ್ರಗಳಿವೆ, ಬೌದ್ಧರಿಗೆ ಸಂಬಂಧಪಟ್ಟ ಕೇಂದ್ರಗಳಿವೆ, ಈ ನಾಡಿನಲ್ಲಿ ಸಿಖ್ಖರಿಗೆ ಸಂಬಂಧಪಟ್ಟ ಕೇಂದ್ರಗಳಿವೆ. ಆದರೆ ಅವೆಲ್ಲವನ್ನು ನಾಡಿನ ಮುಂದಿಟ್ಟು ಇಲ್ಲಿಗೆ ಬರುವಂಥ ಪ್ರಯತ್ನ ನಾವು ಮಾಡಲೇ ಇಲ್ಲ ಅಷ್ಟೇ. ಎಲ್ಲರೂ ಕೂತ್ಕೊಂಡು ಪ್ರವಾಸೋದ್ಯಮ ಅಂತಂದರೆ ಕರ್ನಾಟಕವನ್ನು ಗಾಲ್ಫ್ ಆಡೋಕ್ಕೆ ಆಸೆ ಪಡುವಂಥವರ ಕೇಂದ್ರವನ್ನಾಗಿ ಮಾಡಬೇಕು ಅಂತ ಬರೀ ಸಿಟಿ ಸೆಂಟರ್ಡ್ ಆಲೋಚನೆ ಮಾಡ್ತಾರಲ್ಲ, ಒಮ್ಮೆ ಸಿಟಿಯಿಂದ ಆಚೆ ಕಳಿಸಿ. ಪ್ರವಾಸೋದ್ಯಮದ ತಾಕತ್ತೇನು ಅಂತಂದರೆ ಹಣವನ್ನು ತಂದುಕೊಡುತ್ತೆ, ಉದ್ಯೋಗವನ್ನು ಕೊಡುತ್ತೆ. ಎಲ್ಲಕ್ಕಿಂತಲೂ ಮಿಗಿಲಾಗಿ ಪ್ರವಾಸೋದ್ಯಮ ಸಿಟಿ ಸೆಂಟರ್ಡ್ ಅಲ್ಲ. ಪ್ರವಾಸೋದ್ಯಮ ಅಂತಂದರೆ ಹಳ್ಳಿಗಳಿಗೆ ಜನ ಹೋಗ್ತಾರೆ. ನಾವು ರಿಮೋಟ್ ಏರಿಯಾಗೆ ಜನರನ್ನು ಕಳಿಸಿದಷ್ಟು ಅಲ್ಲಿನ ಜನಕ್ಕೆ ಉದ್ಯೋಗ ಸಿಕ್ಕಷ್ಟು ಜನರ ನಿರುದ್ಯೋಗದ ಬವಣೆ ನೀಗುತ್ತೆ ಮತ್ತು ಹಸಿವಿನ ಸಮಸ್ಯೆ ನೀಗುತ್ತೆ. ಆದರೆ ಇದನ್ನೆಲ್ಲ ಆಲೋಚನೆ ಮಾಡಬೇಕಲ್ಲ. ನಮ್ಮ ನಮ್ಮ ಜಿಲ್ಲೆಗಳಲ್ಲಿರುವಂಥ ಪ್ರವಾಸಿ ಕೇಂದ್ರಗಳನ್ನು ನಾವು ಗುರುತಿಸಿ ಅದನ್ನು ಪ್ರವಾಸಿ ತಾಣವನ್ನಾಗಿ ಮಾಡಿ ನಾವು ಪ್ರಯತ್ನ ಪಟ್ಟರೆ ಹೊರ ರಾಜ್ಯಗಳಿಂದ ಹೊರ ದೇಶಗಳಿಂದ ಬರ್ತಾರೋ ಇಲ್ವೋ, ಕೊನೆ ಪಕ್ಷ ಹೊರ ಜಿಲ್ಲೆಗಳಿಂದಾದರೂ ಜನ ಬರುವಂಥ ವ್ಯವಸ್ಥೆ ಆಗುತ್ತೆ. ಬೀದರನ್ನು ಅನೇಕ ಬೆಂಗಳೂರಿಗರು ನೋಡಲೇ ಇಲ್ಲ.
ದಾವಣಗೆರೆಯನ್ನು ಅನೇಕ ಮಂಗಳೂರಿಗರು ನೋಡಲೇ ಇಲ್ಲ. ಎಲ್ಲೋ ಒಂದು ಕಡೆ ನಾವು ಸೋತಿದ್ದೀವಿ. ಒಮ್ಮೆ ಈ ಕನೆಕ್ಷನ್ ಪ್ರವಾಸೋದ್ಯಮದ ಕಾರಣದಿಂದಾಗಿ ಅಭಿವೃದ್ಧಿಪಡಿಸಲಿಕ್ಕೆ ಸಾಧ್ಯ ಆದರೆ ಇಡೀ ಕರ್ನಾಟಕ ಏಕರಸವಾಗಿ ನಿಲ್ಲುತ್ತೆ. ಪ್ರವಾಸೋದ್ಯಮ ಹಣವನ್ನು ತಂದುಕೊಡುತ್ತೆ, ಉದ್ಯೋಗವನ್ನು ಕೊಡುತ್ತೆ, ಜೊತೆಗೆ ಕರ್ನಾಟಕವನ್ನು ಏಕರಸವಾಗಿ ಬಂಧಿಸಿ ಇಡೀ ನಾಡಿಗೆ ಮತ್ತೊಮ್ಮೆ ಪ್ರೆಸೆಂಟ್ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ಕನಸುಗಳೇನು ಕಟ್ಟಲಿಕ್ಕೆ ಸಾಕಷ್ಟಿದೆ. ಶಿಕ್ಷಣ ವ್ಯವಸ್ಥೆಯಲ್ಲಿ ಆಮೂಲಾಗ್ರವಾದ ಬದಲಾವಣೆ ಆಗಬೇಕು. ಕ್ರೀಡಾ ವ್ಯವಸ್ಥೆ ಬಂದಾಗ ಅದಕ್ಕೊಂದು ನಮ್ಮ ಚಿಂತನೆ ಆಗಬೇಕು. ಪ್ರತಿಯೊಂದು ವ್ಯವಸ್ಥೆಯನ್ನು ಕೂಡ ನಾವು ಬದಲಾಯಿಸುವ ಮಟ್ಟಿಗೆ ಕೊನೆಯ ಪಕ್ಷ ಕನಸನ್ನಾದರೂ ಕಂಡು ಒಂದು ಬ್ಲೂ ಪ್ರಿಂಟನ್ನು ತಯಾರು ಮಾಡಬೇಕು. ಮಿತ್ರರೇ, ರಾಜ್ಯಕ್ಕೊಂದು ಬ್ಲೂ ಪ್ರಿಂಟ್ ತಯಾರು ಮಾಡಲಿಕ್ಕೆ ಅಂತ ಥಿಂಕ್ ಟ್ಯಾಂಕನ್ನು ಆಲೋಚನೆ ಮಾಡ್ತಾ ಇದ್ದೀವಿ. ಶಿಕ್ಷಣದ ವಿಚಾರ ಬಂದಾಗ ಆದರಣೀಯ ಗುರುರಾಜ್ ಕರ್ಜಗಿ ಅಂತವರು, ಕೃಷಿಯ ವಿಚಾರ ಬಂದಾಗ ನಾರಾಯಣ್ ರೆಡ್ಡಿ ಥರದವರು, ಹೀಗೆ ಎಲ್ಲ ವಿಚಾರದಲ್ಲೂ ಆಯಾ ಕ್ಷೇತ್ರದ ಪ್ರಮುಖರನ್ನೇ ಸೇರಿಸಿ ನಾವೊಂದು ಥಿಂಕ್ ಟ್ಯಾಂಕ್ ಮಾಡ್ತಾ ಇದ್ದೀವಿ. ಈ ಥಿಂಕ್ ಟ್ಯಾಂಕು ಬೇಕಾಗಿರುವಂಥ ರಾಜ್ಯವನ್ನು ಯಾವ ದಿಕ್ಕಿನಲ್ಲಿ ಕರ್ಕೊಂಡು ಹೋಗಬೇಕು ಅನ್ನೋ ದೃಷ್ಟಿಕೋನವನ್ನು ಸಮಗ್ರವಾಗಿ ರೂಪಿಸಿ ಒಂದು ಬ್ಲೂ ಪ್ರಿಂಟ್ ತಯಾರು ಮಾಡುತ್ತೆ. ಹಾಗಂತ ಈ ಬ್ಲೂ ಪ್ರಿಂಟ್ ಬರೀ ರಾಜ್ಯಕ್ಕೆ ಮಾತ್ರ ಅಲ್ಲ, ಈ ಬ್ಲೂ ಪ್ರಿಂಟ್ನಲ್ಲಿ ನಾನು ಮತ್ತು ನೀವು ಕೂಡ ಭಾಗವಹಿಸಬೇಕು. ನನ್ನ ಕನಸಿನ ಕರ್ನಾಟಕ ಅಂತ ಹೇಳಬೇಕಾದಾಗ ನನ್ನ ಕನಸಿನ ಜಿಲ್ಲೆಯೂ ಕೂಡ ಸೇರಿಕೊಳ್ಳುತ್ತೆ. ನನ್ನ ಕನಸಿನ ಜಿಲ್ಲೆ ಇದ್ದಾಗ ನನ್ನ ಕನಸಿನ ತಾಲೂಕು, ನನ್ನ ಕನಸಿನ ಹಳ್ಳಿ ಕೂಡ ಇರುತ್ತೆ ಅಂತ. ಪ್ರತಿಯೊಬ್ಬ ಹಳ್ಳಿಯ ವಾಸಿಗೂ ಕೂಡ ನನ್ನ ಹಳ್ಳಿಗೆ ನೀರೆಲ್ಲಿಂದ ಬರಬೇಕು, ನನ್ನ ಹಳ್ಳಿಗೆ ರಸ್ತೆ ಹೇಗಾಗಬೇಕು, ನನ್ನ ಹಳ್ಳಿಗೆ ಶಾಲೆ ಹೇಗಬೇಕು, ನನ್ನ ಹಳ್ಳಿಯಲ್ಲಿರುವಂಥ ಒಟ್ಟಾರೆ ಮಕ್ಕಳ ಸಂಖ್ಯೆ ಎಷ್ಟು, ಇಷ್ಟು ಮಕ್ಕಳಿಗೆ ಸ್ಕೂಲ್ ಹೇಗೆ ಮಾಡಬೇಕು, ಇಲ್ಲಿರುವಂಥ ಹುಡುಗರಿಗೆ ಉದ್ಯೋಗ ಏನಾಗಬೇಕು, ಹೆಣ್ಮಕ್ಕಳಿಗೆ ಟ್ರೈನಿಂಗ್ ಏನು ಕೊಡಿಸ್ಬೇಕು, ಪ್ರತಿಯೊಂದರ ಕುರಿತಂತೆ ಹಳ್ಳಿಗೂ ಕೂಡ ಕನಸು ಕಟ್ಟಬೇಕಾದಂಥ ಕಾಲ. ಯಾರಾದರೂ ಒಬ್ಬ ಎಮ್ ಎಲ್ ಎ ನಿಮ್ಮ ಊರಿಗೆ ಬಂದು ಕೈ ಮುಗಿದು ಮಾಡಿ ಕೈ ಮುಗಿದು ಮಾತ್ರಕ್ಕೆ ಓಟ್ ಕೊಡಬೇಕಾಗಿಲ್ಲ. ನೀವು ನಿಮ್ಮ ಹಳ್ಳಿಯ ಕುರಿತಂತೆ ಯಾವ ಕನಸಿನ ಬ್ಲೂ ಪ್ರಿಂಟ್ ತಯಾರು ಮಾಡಿದ್ದೀರೋ ಆ ಕನಸನ್ನು ಅವರು ಮುಂದೆ ಇಟ್ಟು ಈ ಬ್ಲೂ ಪ್ರಿಂಟನ್ನು ಮುಂದಿನ ಐದು ವರ್ಷಗಳೊಳಗೆ ನೀವು ಮಾಡಿಕೊಡ್ತೀರಾ ಅನ್ನೋದಾದರೆ ಮಾತ್ರ ಓಟ್ ತಗೊಳ್ಳಿ, ಇಲ್ಲಿಂದ ಆದರೆ ಹೊರಡಿ ಅಂತ. ಯಾವ ಜಾತಿಯವರಾದರೂ ಓಟ್ ಕೇಳಲಿಕ್ಕೆ ಬರಲಿ, ಯಾವ ಪಕ್ಷದವರಾದರೂ ಓಟ್ ಕೇಳಲಿಕ್ಕೆ ಬರಲಿ, ಆದರೆ ನೆನ್ಪಿಟ್ಕೊಳ್ಳಿ, ಅತ್ಯಂತ ಸಮೃದ್ಧವಾದ ಕರ್ನಾಟಕಕ್ಕೆ, ಸದೃಢವಾದ ಕರ್ನಾಟಕಕ್ಕೆ ಮಾತ್ರ ನಾವು ಓಟ್ ಕೊಡಬೇಕು ಅನ್ನೋದು ಮಾತ್ರ ಈ ನನ್ನ ಕನಸಿನ ಕರ್ನಾಟಕದ ಗುರಿ. ಇಷ್ಟು ವರ್ಷ ಹೇಗಂದ್ರೆ ಹಾಗೆ ಆಳಿದ್ರಲ್ಲ, ಭಾರತ ಬದಲಾಗ್ತಾ ಇದೆ, ಹೊಸ ತರುಣರು ಜಾಗೃತ ಆಗ್ತಾ ಇದ್ದಾರೆ ಅಂತ ತೋರಿಸ್ಕೊಡೋಣ. ನೆನ್ಪಿಟ್ಕೊಳ್ಳಿ, ನಾಯಕ ಯಾರು ಎಮ್ ಎಲ್ ಎ ಆಗಿ ಬರ್ತಾನೋ, ಯಾರು ಎಂ ಪಿ ಆಗಿ ಹೋಗ್ತಾನೋ ಅವನು ಜನನಾಯಕನಲ್ಲ, ಜನಸೇವಕ ಅಂತ. ಜನಸೇವಕ ಅಂತಂದರೆ ಆತ ನಮಗೋಸ್ಕರ ಕೆಲಸ ಮಾಡಲಿಕ್ಕೆ ಸಿದ್ಧನಿರೋನು ಅಂತ, ನಮ್ಮನ್ನು ಆಳುವವನು ಅನ್ನೋ ಕಲ್ಪನೆ ಅಲ್ಲ. ಹೇಗೆ ಈ ದೇಶದ ಪ್ರಧಾನಮಂತ್ರಿ ತಾನು ಸದಾಕಾಲ ಜನಸೇವಕ ಅಂತ ಹೇಳ್ಕೊಂಡು ತಿರುಗಾಡ್ತಿರ್ತಾರೋ, ಪ್ರಧಾನಮಂತ್ರಿ ಅನ್ನೋದನ್ನು ತೆಗೆದು ಪ್ರಧಾನ ಸೇವಕ ಅಂತ ತಿಳ್ಕೊಳ್ತಾರೋ, ಆ ಥರದ ಈ ನಾಡಿನ ಕರ್ನಾಟಕದ ಜನರ ಸೇವೆ ಮಾಡಬಲ್ಲಂಥ ವ್ಯಕ್ತಿಗಳನ್ನು ಆರಿಸಬೇಕು ಅಂದರೆ ನಾವು ಕರ್ನಾಟಕದ ಕನಸನ್ನು ಕಟ್ಟಬೇಕು. ಈ ಕರ್ನಾಟಕದ ಕನಸನ್ನು ಅತ್ಯಂತ ಶ್ರೇಷ್ಠಗೊಳಿಸಿಕೊಳ್ಳೋಣ. ನಮ್ಮ ನಮ್ಮ ಊರಿನಲ್ಲಿರುವಂಥ ಬುದ್ಧಿವಂತರು ಯಾರ್ಯಾರಿದ್ದಾರೋ ಅವರೆಲ್ಲರೂ ಸೇರಿಸ್ಕೊಂಡು ಹಳ್ಳಿಗಳಿಗೊಂದು ಕನಸು ಕೊಟ್ಟು ಕನಸು ಕಟ್ಟಿಕೊಡೋಣ. ಅದೇ ರೀತಿ ನಾವು ಅದನ್ನು ಜಿಲ್ಲೆಗೆ ವಿಸ್ತಾರ ಮಾಡೋಣ, ರಾಜ್ಯಕ್ಕೆ ವಿಸ್ತಾರ ಮಾಡೋಣ. ಆ ವಿಸ್ತಾರದ ಕನಸನ್ನು ಸಾಕಾರ ಮಾಡಿಕೊಳ್ಳಿಕ್ಕೋಸ್ಕರ ಎಲ್ಲ ಪ್ರಯತ್ನ ಹಾಕೋಣ. ನನಗೊತ್ತು ಅನೇಕರು ಕೇಳ್ತಾರೆ, ಚಕ್ರವರ್ತಿ ರಾಜಕೀಯಕ್ಕೆ ಬಂದ್ಬಿಡ್ತಾರಾ ಇಷ್ಟೆಲ್ಲ ಮಾತಾಡೋದು ನೋಡಿದರೆ ಅಂತ.
ನಾನು ಹಾಕ್ಕೊಂಡಿರೋ ಬಟ್ಟೆ ರಾಜಕೀಯ ಥರದ ಕಾಣ್ಬೋದು, ಆದರೆ ನೆನ್ಪಿಟ್ಕೊಳ್ಳಿ ಮಿತ್ರರೇ, ರಾಜಕೀಯಕ್ಕೆ ಬರಲಿಕ್ಕಲ್ಲ. ಇಷ್ಟಾದರೂ ಕೂಡ ಯಾವತ್ತಾದರೂ ನಿಮ್ಮ ಬಳಿ ಓಟ್ ಕೇಳಲಿಕ್ಕೆ ನಾನು ಬಂದರೆ ಮತ್ತೊಮ್ಮೆ ಕೈ ಮುಗಿದು ಕೇಳ್ಕೊಳ್ತೀನಿ, ಓಟ್ ನನಗೆ ಹಾಕಬೇಡಿ ಅಂತ. ಇನ್ನೇನು ಹೇಳಬೇಕು? ಯಾವ ಕನಸನ್ನು ಕಟ್ತೀವೋ ಅದನ್ನು ಸಾಕಾರ ಮಾಡ್ಕೊಳ್ಳಿಕ್ಕೋಸ್ಕರ ಸದಾ ಪ್ರಯತ್ನ ಪಡೋಣ. ಯಾಕೆ ಅಂತಂದರೆ ನಾವು ಚೆನ್ನಾಗಿರಬೇಕು ಅಂದರೆ ನಮ್ಮ ರಾಜ್ಯ ಚೆನ್ನಾಗಿರಬೇಕು, ನಮ್ಮ ರಾಜ್ಯ ಚೆನ್ನಾಗಿರಬೇಕು ಅಂದರೆ ನಮ್ಮ ದೇಶ ಚೆನ್ನಾಗಿರಬೇಕು. ದೇಶವನ್ನು ಸದೃಢವಾಗಿ ಕಟ್ಟಲಿಕ್ಕೆ ಕರ್ನಾಟಕವನ್ನು ಸುಭದ್ರವಾಗಿಸೋಣ. ಕರ್ನಾಟಕ ಸುಭದ್ರವಾಗಿಸಲಿಕ್ಕೆ ನನ್ನ ಕನಸಿನ ಕರ್ನಾಟಕದ ಈ ಚಿಂತನೆಯಲ್ಲಿ ಪಾಲ್ಗೊಳ್ಳೋಣ. ಬರೋ ದಿನಗಳಲ್ಲಿ ನಾವು ನನ್ನ ಕನಸಿನ ಕರ್ನಾಟಕದ ಕುರಿತಂತೆ ವೆಬ್ಸೈಟ್ ಶುರು ಮಾಡಲಿಕ್ಕಿದ್ದೀವಿ. ಈ ವೆಬ್ಸೈಟ್ನಲ್ಲಿ ನಿಮ್ಗೆ ಇಷ್ಟ ಬಂದ ವಿಚಾರಗಳನ್ನು, ನಿಮ್ಮ ಕನಸನ್ನು ಹಂಚಿಕೊಳ್ಳಿಕ್ಕೆ ಸಾಧ್ಯ ಇದೆ. ನನ್ನ ಕನಸಿನ ಕರ್ನಾಟಕದ ಚಿಂತನೆಯನ್ನು ನಾನು ಫೇಸ್ಬುಕ್ಕಲ್ಲಿ ಹಂಚಿಕೊಂಡ ತಕ್ಷಣ ಶಿರಸಿಯ ಮಿತ್ರ ಅಕ್ಷತ್ ನನಗೆ ಫೇಸ್ಬುಕ್ ಮೆಸೆಂಜರಲ್ಲಿ ಒಂದು ಮೆಸೇಜ್ ಕಳಿಸ್ಕೊಟ್ಟ. ಪೋಲಿಯೋದಿಂದ ತನ್ನ ಕಾಲನ್ನು ಕಳ್ಕೊಂಡ್ರು ಅಂತ ಅಕ್ಷತ್ ಏನು ಕಳಿಸ್ತಾನೆ ಗೊತ್ತಾ? ಅಣ್ಣ, ನನ್ನ ಕನಸಿನ ಕರ್ನಾಟಕದಲ್ಲಿ ಯಾರು ಅಂಗವಿಕಲರಿದ್ದಾರೋ ಅವರಿಗೂ ಕೂಡ ಮನೆಯಿಂದಲೇ ಕೆಲಸ ಮಾಡೋ ವ್ಯವಸ್ಥೆ ಇರ್ಬೋದಾ ಅಂತ. ಏನು ಸುಂದರವಾದ ಕಲ್ಪನೆ. ವರ್ಕ್ ಫ್ರಮ್ ಹೋಮ್ ಅಂತ ಹೇಳಿ ಸಾಫ್ಟ್ವೇರ್ ಇಂಜಿನಿಯರ್ಸ್ ಕೆಲಸ ಮಾಡ್ಬೋದಾದರೆ ನಾವು ಕೂಡ ಒಂದು ಆಲೋಚನೆ ಮಾಡಲಿಕ್ಕೆ ಸಾಧ್ಯ ಇಲ್ವಾ? ಸುಮ್ಮನೆ ಯೋಚನೆಗೆ ಹರಿಬಿಟ್ಟಿದ್ದು. ನನ್ನೊಬ್ಬ ಮಿತ್ರ ದೆಹಲಿಯಿಂದ ಕಳಿಸ್ಕೊಡ್ತಾನೆ, ಭ್ರಷ್ಟಾಚಾರ ಮುಕ್ತ ಮತ್ತು ಜಾತಿ ವ್ಯವಸ್ಥೆಗಳಿಂದ ಮುಕ್ತವಾಗಿರುವಂಥ ಸಮೃದ್ಧವಾದ ಕರ್ನಾಟಕ ನನ್ನ ಕನಸಿನ ಕರ್ನಾಟಕ ಅಂತ. ಯೋಚನೆ ಮಾಡಿ, ನನ್ನ ಕನಸಿನ ಕರ್ನಾಟಕಗಳು ಹೀಗಾದರೆ ಹೇಗಿರುತ್ತೆ? ಹೀಗೆ ನೀವು ಕೂಡ ನಮ್ಮ ವೆಬ್ಸೈಟ್ನಲ್ಲಿ ನಿಮ್ಮ ಕನಸಿನ ಕರ್ನಾಟಕದ ಕಲ್ಪನೆಯನ್ನು ಹಂಚ್ಕೊಳ್ಬೋದು. ಅವೆಲ್ಲವನ್ನು ಕ್ರೋಢೀಕರಿಸಿ ನಾವೊಂದು ಬ್ಲೂ ಪ್ರಿಂಟ್ ತಯಾರು ಮಾಡಲಿಕ್ಕೆ ಅಂತ ಕೂತ್ಕೋತೀವಿ. ಅಷ್ಟೇ ಅಲ್ಲ, ನೀವು ನಮ್ಮ ಯುವಾ ಬ್ರಿಗೇಡ್ನ ಕಚೇರಿಗೂ ಕೂಡ ನೇರವಾಗಿ ಪತ್ರವನ್ನು ಬರಿಬೋದು. ಜೊತೆಗೆ ನಾವು ಕೊಡುವಂಥ ಮೊಬೈಲ್ ನಂಬರ್ಗೆ ವಾಟ್ಸಪ್ ಅಥವಾ ಹೈಕ್ ಮಾಡಿ ನಿಮ್ಮ ಕನಸನ್ನು ನಮ್ಮ ಜೊತೆ ಹಂಚ್ಕೊಳ್ಬೋದು. ಒಟ್ಟಾರೆ ಮಿತ್ರರೇ, ನಾವೆಲ್ಲರೂ ಜೊತೆಯಾಗಿ ಸೇರೋಣ. ಯಾರಿಗೆ ಅಭಿವೃದ್ಧಿಯ ಕಲ್ಪನೆ ಇದೆಯೋ, ಯಾರು ಹಿಂದಿನಿಂದ ನಡ್ಕೊಂಡು ಬಂದಿರುವಂಥ ಎಲ್ಲ ಆಲೋಚನೆಗಳ ಚುನಾವಣೆಯನ್ನು ಧಿಕ್ಕರಿಸಿ ಹೊಸ ಚಿಂತನೆಯ ಕಡೆ ಮುನ್ನುಗ್ಗಬೇಕು ಅಂತ ಭಾವಿಸ್ತೀರೋ ಅಂಥವರೆಲ್ಲ ಸೇರ್ಕೊಳ್ಳೋಣ. ಈ ಒಟ್ಟಾರೆ ಭಾವನೆಯಲ್ಲಿ ಸ್ವಾರ್ಥಕ್ಕೆ ಬೆಲೆ ಇಲ್ಲ. ನಿಸ್ವಾರ್ಥತೆಯಿಂದ ಒಟ್ಟಾಗಿ ನಾವು ಹೆಜ್ಜೆ ಇಟ್ಟರೆ ಅತ್ಯಂತ ಸಮೃದ್ಧವಾದ ಕರ್ನಾಟಕವನ್ನು ಕಟ್ಟಬಹುದು. ಅದರಿಂದ ಸುಭದ್ರ ದೇಶವನ್ನು ನೋಡಲಿಕ್ಕೆ ಸಾಧ್ಯ ಆಗುತ್ತೆ. ಹೊಸ ಯುಗ ನಿರ್ಮಾಣ ಆಗ್ತಾ ಇದೆ, ಹೊಸ ಯುಗ ಆರಂಭವಾಗ್ತಾ ಇದೆ. ಮುಖ್ಯಮಂತ್ರಿ ಯಾರಾದರೂ ಆಗಲಿ, ಆದರೆ ಕರ್ನಾಟಕ ಸುಭದ್ರವಾಗಲಿ. ನಮಸ್ಕಾರ.